ಮಾನ್ಯ ವೀಕ್ಷಕರೇ, ಆನೆ ಅಭಿಮಾನಿಗಳಿಗೆ ಭಾರಿ ದೊಡ್ಡ ಸುದ್ದಿ. ಅದು ಏನು ಅಂತ ಹೇಳಿದ್ರೆ ಅದರಲ್ಲಿ ವಿಶೇಷವಾಗಿ ಕರಡಿ ಅಭಿಮಾನಿಗಳಿಗಂತೂ ಭಾರಿ ದೊಡ್ಡ ಸುದ್ದಿ. ಏನು ಕಳೆದ ನಾಲ್ಕು ತಿಂಗಳ ಹಿಂದೆ ಏನ್ ಇಲಾಖೆ ರೌಡಿ ಶೀಟ್ ಓಪನ್ ಮಾಡಿತ್ತು ಕರಡಿಯ ಮೇಲೆ. ಯಾಕಂತ ಹೇಳಿದ್ರೆ ಕರಡಿ ನಿಮ್ಗೆಲ್ಲ ಗೊತ್ತು, ಮೂರು ಜನರ ಕೊಲೆ ಮಾಡಿದ್ದ, ಇನ್ನಿಬ್ಬರದ್ದು ಗೊತ್ತಿಲ್ಲ ಅವನು ಮಾಡಿದಾನಿಲ್ಲ ಅಂತ ಹೇಳಿ ಒಟ್ಟಾರೆಯಾಗಿ ಐದು ಆರೋಪಗಳು ಅವನ ಮೇಲೆ ಇತ್ತು, ಕೊಲೆ ಆರೋಪಗಳು. ಆ ನಂತರ ಇಲಾಖೆ ಅವನ ಮೇಲೆ ರೌಡಿ ಶೀಟ್ ಓಪನ್ ಮಾಡುತ್ತೆ. ನಂತರ ಮತ್ತಿಗೋಡ್ನಿಂದ ಬಂದಂತ ಸ್ಪೆಷಲ್ ಟೀಮ್, ಪೊಲೀಸ್ ಟೀಮ್ ಇದೆ ಹೇಳಿದ್ರೆ ಸರ್ಕಲ್ ಇನ್ಸ್ಪೆಕ್ಟರ್ ಆದಂತ ಅಭಿಮನ್ಯು ಅವರು, ಅವರೊಟ್ಟಿಗೆ ಇನ್ಸ್ಪೆಕ್ಟರ್ಗಳಾದಂತ ನಮ್ಮ ಮಹೇಂದ್ರ, ಭೀಮಾ, ಗ್ರೀವ, ಧನಂಜಯ ಇವರೆಲ್ಲರೂ ಬಂದು ಕರಡಿಯನ್ನು ಅರೆಸ್ಟ್ ಮಾಡ್ಕೊಂಡು ಹೋಗಿದ್ರು. ಅರೆಸ್ಟ್ ಮಾಡಿ ದುಬಾರೆ ಜೈಲ್ನ ಸೇರಿಸಿದ್ರು. ಜೈಲ್ನಲ್ಲಿ ಜೈಲರ್ ಅವರು ತುಂಬಾ ಅದ್ಭುತವಾಗಿ ಅವ್ರನ್ನ ನೋಡ್ಕೊಂಡ್ರು. ಇದೆಲ್ಲಕ್ಕಿಂತ ವಿಶೇಷವಾಗಿ ಜೈಲರ್ ನನ್ನ ಹತ್ರ ಹೇಳಿದ್ರು, ಕರಡಿ ಮೊದಲು ಬಂದಾಗ ತುಂಬಾ ಸೈಲೆಂಟ್ ಆಗಿ ನಿಂತ್ಕೊಂಡ್ಬಿಟ್ಟಿದ್ದ, ಮೂರ್ ದಿವಸ ಊಟನೂ ಮಾಡ್ಲಿಲ್ಲ, ತಿನ್ಲಿಲ್ಲ, ನಂತರ ತಿನ್ಲಿಕ್ಕೆ ಶುರು ಮಾಡ್ದ. ಜೈಲರ್ ಹೇಳ್ತಾ ಇದ್ರು, ಆದ್ರೆ ಆದಷ್ಟು ಬೇಗನೆ ನಾವು ಬಿಡುಗಡೆ ಮಾಡ್ತೇವೆ ಅವನ್ನ, ಯಾಕಂದ್ರೆ ಅವನೀಗ ಅವನ ನಡತೆ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಅದೇ ರೀತಿ ಮೊನ್ನೆ ಆಗಸ್ಟ್ ಹದಿನೈದು ಆಯ್ತು. ಆಗಸ್ಟ್ ಹದಿನೈದಕ್ಕೆ ಸನ್ನಡತೆ ಆಧಾರದ ಮೇಲೆ ಬಿಡುಗಡೆಗೆ ತಯಾರಿ ಮಾಡ್ಕೊಂಡಿದ್ರು. ಅದೇ ರೀತಿ ಇವತ್ತು ಬಿಡುಗಡೆ ಮಾಡಿದ್ದಾರೆ. ಸನ್ನಡತೆ ಆಧಾರದ ಮೇಲೆ ಕರಡಿನ ಬಿಡುಗಡೆ ಮಾಡಿದ್ದಾರೆ. ಕರಡಿ ಇನ್ನೇನು ಯಾವ ಕ್ಯಾಂಪ್ ಸೇರ್ತಾನಂತ ಗೊತ್ತಿಲ್ಲ. ಈಗಾಗ್ಲೇನೆ ಇವತ್ತು ಬಿಡುಗಡೆಯಿಂದ ಇವತ್ತು ಮಧ್ಯಾಹ್ನ ಬಿಡುಗಡೆಯಾಗಿ ಹೊರಗೆ ಬಂದಿದ್ದಾನೆ. ತುಂಬಾ ಅದ್ಭುತವಾದ ತಿಲ್ಕ ಇಟ್ಕೊಂಡು ಸೌಮ್ಯ ಸ್ವಭಾವದ ಕರಡಿ ಆಗ್ಬಿಟ್ಟಿದ್ದಾನೆ. ಇದೆಲ್ಲಕ್ಕಿಂತ ವಿಶೇಷವಾಗಿ ಈಗ ಕರಡಿ ತನ್ನ ಸಹೋದರನು ಇವತ್ತು ಭೇಟಿಯಾಗ್ತಾನೆ. ಅವನು ಯಾರು ಅಂದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ, ಮೌಂಟೇನ್ ಅಂತ ಹೇಳಿ. ಈಗ ಭೀಷ್ಮನಾಗಿದ್ದಾನಲ್ಲಿ, ಹೊಸ ಹೆಸರು. ಕರಡಿ ಈಗ ಬಬ್ರುವಾನ ಆಗಿದ್ದಾನೆ. ಈ ಬಬ್ರುವಾನ ಹೋಗಿ ಭೀಷ್ಮನ್ನ ಭೇಟಿ ಆಗ್ತಾನೆ. ಸುಮಾರು ಜನ ಎಕ್ಸ್ಪರ್ಟ್ ಪ್ರಕಾರ ಕರಡಿ ಮೌಂಟೇನ್ ಇವರಿಬ್ರು ಅಣ್ಣ ತಮ್ಮಂದಿರು ಅಂತ ಹೇಳ್ತಾರೆ. ಅಂದ್ರೆ ಇವತ್ತಿನ ಬಬ್ರುವಾನ ಭೀಷ್ಮ. ಹೀಗಾಗಿ ಈ ಪ್ರಶ್ನೆಗೆ ಉತ್ತರ ನಾವು ಒಟ್ಟಾರೆಯಾಗಿ ಕರಡಿ ಯಾರು, ಏನು, ಹೇಗಿದ್ದ ಇವನು ಮಲ್ನಾಡಿನಲ್ಲಿ ಅಂತ ನಮ್ಮ ಮೋಹಿತ್ ಅವ್ರ ಹತ್ರನೇ ಕೇಳ್ತಾ ಹೋಗೋ ಬನ್ನಿ.
ನಮಸ್ಕಾರ ಮೋಹಿತ್ ಅವರೇ.
ಸರ್ ನಮಸ್ತೆ.
ಆ, ಇವತ್ತು ಕರಡಿ ಬಿಡುಗಡೆ ಭಾಗ್ಯ ಆಗಿದೆ.
ಹೌದು ಸರ್, ಹೌದು.
ದುಬಾರೆ ಜೈಲ್ ಸೇರಿದ್ದಂತ ನಾನ್ ಕೇಳಿದೆ.
ಹೌದು ಹೌದು.
ಯಾಕಂತ ಹೇಳಿದ್ರೆ ಅಲ್ಲಿ ಜೈಲರ್ ಆದಂತ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಕರಡಿನ ಇಡೀ ದೊಡ್ಡ ಮಟ್ಟದಲ್ಲಿ ರೌಡಿ ಶೀಟ್ ಓಪನ್ ಮಾಡಿರ್ತಾರೆ ಅರಣ್ಯ ಇಲಾಖೆ.
ಹಾ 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 ಸರ್, ಹೌದು ಹೌದು.
ಆ ಸಮಯದಲ್ಲಿ ಭಾರಿ ಆತಂಕ ಸೃಷ್ಟಿ ಮಾಡಿದ್ದಂತೆ ಕರಡಿ. ಯಾಕೆ ಆ ನಂತರ ಸುಮಾರು ಘಟನೆಗಳು ನಡೆದೋಗುತ್ತೆ. ನಂತರ ಕರಡಿಯ ಬಂಧನಕ್ಕೆ ಒಂದು ಆರ್ಡರ್ ಹಾಕ್ತಾರೆ.
ಹೌದು ಹೌದು.
ಆ ನಂತರ ಪೊಲೀಸ್ ಆಫೀಸರ್ ಆದಂತ ನಮ್ಮ ಅಭಿಮನ್ಯು, ಸುಗ್ರೀವ, ಧನಂಜಯ, ಭೀಮಾ ಎಲ್ಲ ಸಬ್ ಇನ್ಸ್ಪೆಕ್ಟರ್ಗಳು ಎಲ್ಲ ಸೇರಿ ಅವನನ್ನ ಬಂಧನ ಮಾಡಿ.
ಅಭಿಮನ್ಯು. ಹೌದು ಹೌದು ಹೌದು. ಹಾ
ನೀವು ಒಮ್ಮೆ ಕೈ ನೋಡೋದಾದ್ರೆ ಕರಡಿ ಏನಿದ್ದ ಸರ್, ಹೇಗಿದ್ದ
ಸರ್? ಕರಡಿ ಬಂದು, ಕರಡಿ ಚಿಕ್ಕ ವಯಸ್ಸಿಂದ ನನ್ ನಾವು ನೋಡಿದೀವಿ ಅಪ್ಪನ ಜೊತೆ. ಅದು ಟೂ ತೌಸಂಡ್ ಫೋರ್ಟೀನ್ ಫಿಫ್ಟೀನ್ ಅಲ್ಲಿ ಚಿಕ್ಕ ಹುಡುಗ ಅವೆಲ್ಲ ಈ ಮೌಂಟೇನ್, ಕರಡಿ ಮತ್ತೆ ಗುಂಡ, ತಣ್ಣೀರು ಎಲ್ಲ ಒಂದೇ ಟ್ರೂಪ್ ಅಲ್ಲಿ ಇದ್ದಿದ್ದ ಆನೆಗಳು, ಬೀಟಮ್ಮ ಟ್ರೂಪ್ ಅಲ್ಲಿ.
ಹ್ಮ್
ಕಾಲಕ್ರಮೇಣ ಹೋಯ್ತಾ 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 ಅದೇನಾಯ್ತು, ಆನೆಗಳು ಸ್ವಲ್ಪ ದೊಡ್ಡದಾಗಿ ಬೆಳೀತಾ ಅವು ಸ್ವಲ್ಪ ಕೊಬ್ಬಿನಂಶ ತಿಂತ ಎಲ್ಲ ಬಂದು ಮಸ್ತಿ ಬಂದು ಆ ಆ ಟ್ರೂಪಿಂದ ಬಿಟ್ಟು ಅಗ್ರೆಸಿವ್ ಆಗಿ ಈ ಜನಗಳು ಗುಂಡೇಟು ಮತ್ತೆ R R T T F ಅವರು ನಿದ್ದೆ ಮಾಡಕ್ ಬಿಡ್ದಾನೆ, ಒಂದೊಂದ್ ಕಾಡಲ್ಲಿ ನಿಲ್ಲಕ್ ಬಿಡ್ದಾನೆ, ಅಗ್ರೆಸಿವ್ ಮಾಡಿ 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 ಆ ಟ್ರೂಪ್ ನ ಚೇಂಜ್ ಆಯ್ತು. ಅದಾದ್ಮೇಲೆ ಭೀಷ್ಮ ಮತ್ತೆ ಗುಂಡನ ಮೌಂಟೇನ್ ಮತ್ತೆ ಗುಂಡನ ಹಿಡ್ ಹಿಡಿದ್ರು. ಹಿಡ್ದಾದ್ಮೇಲೆ ಇದು ಏಕಾಂಗಿ ಆಯ್ತು. ತಣ್ಣೀರ್ನು ಹಿಡಿದ್ರು, ಮತ್ತೆ ಏಕಾಂಗಿ ಆಯ್ತು. ಆಮೇಲೆ ಅಗ್ರೆಸಿವ್ ಆಗಿ ಸ್ಟಾರ್ಟ್ ಆಯ್ತು ಅದು. ಆಮೇಲೆ ಅದು ರೋಡ್ ಶೀಟರ್ ತರ ಆಯ್ತು, ಅದು ಕೊಲೆಗಾರ ಆಯ್ತು.
ಹ್ಮ್ ಹ್ಮ್
ಕೊಲೆಗಾರ ಹೆಂಗಾಯ್ತು ಅಂತಂದ್ರೆ ಅದು two thousand twenty two twenty ತ್ರೀಲಿ ಅದು ಜಾಸ್ತಿ ಕೊಲೆಗಾರ ಇದನ್ನ ತಗೊಂಡಿದ್ದು. ಅದ್ರ ಹಿಂದ್ ಹಾ ಆರ್ಭಟ.
ಆರ್ಭಟ.
ಅದ್ರ ಹಿಂದೆ ಬಂದ್ರೆ ಅದು ಯಾವ್ದಾರ ಎದುರುಗಡೆ ಸಿಕ್ಕಿದ್ ಮನುಷ್ಯನ್ನು ಅದ್ ಬೆರೆಸ್ತಿರ್ಲಿಲ್ಲ. ಎದುರುಗಡೆ ಏನಾದ್ರು ಬೈಕಲ್ ಆಗ್ಲಿ ವೆಹಿಕಲ್ ಆಗ್ಲಿ ಬಂದ್ ನಿತ್ರೆ ಅದು ಸುಮ್ನೆ ನಿಂತ್ಕೊಬಿಟ್ಟು ಅವ್ರನ್ನ ಹೋಗಾದ್ಮೇಲೆ ಅದು ಹೋಗ್ಬಿಡೋದು ಅದ್ ದಾರಿಲಿ.
ಹ್ಮ್
ಆಮೇಲೆ ಆಮೇಲೆ ಈ ರೀತಿ ಬದಲಾವಣೆ ಆಗಿದ್ದು ನಮಗೂ ಆಶ್ಚರ್ಯ ಆಗುತ್ತೆ.
ಹ್ಮ್
ಯಾವ ರೀತಿ ಆಯ್ತು ಅಂದ್ರೆ ಅದ್ರ ಪಾಡಿಗೆ ಅದು ಹೋಗೋದು, ರೋಡ್ ದಾಟೋದು, ರೋಡಿಂದ ಬರೋದು, ಆ ಈ ರೀತಿ ಯಾವತ್ತೂ ಆಗಿರ್ಲಿಲ್ಲ. ಆಮೇಲೆ ಆಮೇಲೆ ಚೇಂಜಸ್ ಆಯ್ತು ಚೇಂಜಸ್ ಆಯ್ತು.
ಸರ್, ಕರಡಿ ಎಷ್ಟು ಜನರನ್ನ ಹೊಡೆಯುತ್ತೆ?
ಹಲೋ ಸರ್, ಮೂರರಿಂದ ನಾಲ್ಕು ಜನ ಹಂಡ್ರೆಡ್ ಪರ್ಸೆಂಟ್ ಹೊಡೆದಿದೆ. ಅದಾದ್ಮೇಲೆ ಒಬ್ರನ್ನ ಇಲ್ಲಿ ನಮ್ ಸಕಲೇಶ್ಪುರ ಭಾಗದಲ್ಲಿ ಇದು ಅಡಕೆ ಎಸ್ಟೇಟ್ ಅಲ್ಲಿ ಇದ್ದಾಗ ಅವ್ರು ಬೆಳಗ್ಗೆ ಕೆಲಸ ಮಾಡ್ತಿದ್ದಾಗ ಅದನ್ನ ಅಟ್ಯಾಕ್ ಮಾಡ್ ಅವ್ರನ್ನ ಅಟ್ಯಾಕ್ ಮಾಡಿದಾಗ ಅವ್ರ ಮನೆ ಹತ್ರ ಬಂದು ಕಾರ್ ಕೆಳಗಡೆ ಹೋಗ್ಬಿಡ್ತಾರೆ.
ಹ್ಮ್
ಆ ಅವ್ರು ಉಳಿದಿದ್ದ ಪುಣ್ಯ. ಅದಾದ್ಮೇಲೆ ಆ ಬೈಕ್ ಒಬ್ಬ ಬೈಕ್ ಅಲ್ಲಿ ಬರ್ತಾ ಇರ್ತಾನೆ, ಇದು ಮಧ್ಯಾಹ್ನ ಕರೆಕ್ಟ್ ರೋಡಲ್ಲಿ ನಡ್ಕೊ ಹೋಗ್ತಿರುತ್ತೆ, ಅವ್ನ್ ಬೈಕ್ ಬೀಳಿಸ್ಬಿಟ್ಟು ಮತ್ತೆ ಹೋಗ್ತಾನೆ. ಆ ಟೈಮ್ ಅದು ಅಟ್ಯಾಕ್ ಮಾಡಲ್ಲ. ಯಾವಾಗ ಹಿಂಗ್ ಚೇಂಜ್ ಆಯ್ತು, ಜನಗಳು ನೋಡಿದ ತಕ್ಷಣ ಅಟ್ಯಾಕ್ ಮಾಡೋದ್ನ ಯಾವಾಗ ಚೇಂಜ್ ಆಗುತ್ತೆ ಈ ರೀತಿ ಅಂತ ನಮ್ಮ ಅನ್ಕೊಳಕ್ಕೆ ಅಸಾಧ್ಯ ಸರ್ ಅದು. ಅದಾದ್ಮೇಲೆ ಅಟ್ಯಾಕ್ ಮಾಡಕ್ ಸ್ಟಾರ್ಟ್ ಮಾಡ್ತು, ಮೂರರಿಂದ ನಾಲ್ಕು ಜನ ಸಾಯಿಸ್ತು. ಆಮೇಲೆ ಅದಕ್ಕೆ ಆರ್ಡರ್ ಆಯ್ತು. ಆಮೇಲೆ ನಮ್ಮ ಇದೆಯಲ್ಲ ನಮ್ಮ ಇನ್ಸ್ಪೆಕ್ಟರ್ ಅಭಿಮನ್ಯು ಅವ್ರು ಬಂದ್ರು, ಅವ್ರ ಜೊತೆ ಅವರ ಡಿಪಾರ್ಟ್ಮೆಂಟ್ ಅವರು ಸುಗ್ರೀವ, ಭೀಮಾ
ಹ್ಮ್ ಹ್ಮ್ ಅಲ್ಲ, ಈಗ ಕರಡಿ ರೌಡಿ ಶೀಟ್ ಯಾವಾಗ ಓಪನ್ ಆಯ್ತಂತೀರಾ?
ಎಲ್ಲ. Two thousand twenty two.
ಓ, ರೌಡಿ ಶೀಟ್ ಓಪನ್ ಆಗಿದ್ದು ಅಂದ್ರೆ ಅಲ್ಲಿವರೆಗೆ ಕೊಲೆಗಳು ಮಾಡಿಬಿಟ್ಟಿದ್ದ.
ಹೌದು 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 ಕೊಲೆಗೆ ಆಗಿತ್ತು.
ಹ್ಮ್ ಹ್ಮ್
ಆ ಬಿಕ್ಕೋಡ್ ಹತ್ರ ಒಬ್ರದ್ದಾಯ್ತು, ಅರೇಳಿ ಹತ್ರ ಒಬ್ರು ಒಬ್ರದ್ದಾಯ್ತು, ಇದೇ ರೀತಿ ಆಯ್ತು.
ಹ್ಮ್
ಅದು ಏನು ಕಂಗಾಯ್ತು ಅಂತ ಸಖತ್ತು ಸೌಮ್ಯ ಸ್ವಭಾವದ ಆನೆ ಅದು.
ಆಮೇಲೆ ಎಷ್ಟು ಏಜ್ ಇತ್ತಂತೀರಾ?
ಸರ್ ಚಿಕ್ಕ ವಯಸ್ಸಿಂದ ನೋಡಿದ್ವಿ ಸರ್. ಅದು ಚಿಕ್ಕ ಅಂದ್ರೆ ಹೆಣ್ಣಾನೆಗಳ ಜೊತೆ ಇತ್ತು. ಹೆಣ್ಣಾನೆ ಹೆಣ್ಣಾನೆಗಳ ಜೊತೆ ಇದ್ದಾಗ ಅದು ಕೋರೆಗಳನ್ನ ಇನ್ನೂ ಆಚೆ ಬರ್ತಿರ್ಲಿಲ್ಲ. ಇವಾಗ ಸ್ವಲ್ಪ ಆಚೆ ದಪ್ಪ ಕಾಣುತ್ತೆ, ಅವಾಗ ಮೊಳಕು ಕೋರೆ, ಇವಾಗ ಸ್ವಲ್ಪ ಉದ್ದ ಬಂದಿದೆ. ಹಂಗೆ ಆಯ್ತಾ ಆಯ್ತಾ ಸರ್ ಅದು ಉಂಬ್ಳಿ ಬೆಟ್ಟಕ್ ಬಂದು ಅದು ಹೋಗುವಾಗ ಬಂದ್ರೆ ಉಂಬ್ಳಿ ಬೆಟ್ಟಕ್ ಬಂದ್ರೆ ಒಂದ್ ಎರಡು ದಿನ ಇದ್ದು ನಾವು ಹೋಗುವಾಗ ನೋಡಿ ಓಡಿಸಿ ಈ ರೀತಿ ಆಗಿ ಲಾಸ್ಟಿಗೆ ಬಂದಿಯಾಗಿ ಇವತ್ತು ರಿಲೀಸ್ ಆಗಿದೆ.
ಹ್ಮ್ ಅಲ್ಲ ಸರ್, ಈಗ ಅದ್ರ ರೌಡಿ ಶೀಟ್ ಈಗ ಅವತ್ತು ಕಾರ್ಯಾಚರಣೆ ಹೇಗಾಯ್ತು, ಏನಾಯ್ತು, ಸ್ವಲ್ಪ ನೆನಪಿದೆನಾ ನಿಮ್ಗೆ?
ಸರ್, ವಾಟೆಹೊಳೆ ಹತ್ರ ಒಂದು ಎಸ್ಟೇಟ್ ಇದೆ, ಅದು ವಾಟೆಹೊಳೆ ಹತ್ರ, ಅದು ಬೇಲೂರು ತಾಲೂಕಿಗೆ ಸೇರುತ್ತೆ.
ಹ್ಮ್
ಅಲ್ಲಿ ಕಾರ್ಯಾಚರಣೆ ಆಗಿದ್ದು. ಅವತ್ತು ಅದು ಫಸ್ಟ್ ಡೇ ಹೋದಾಗ ಅದು ಎಲ್ಲ ನಮ್ಮ ಆನೆಗಳಿರ್ತಾವಲ್ಲ, ಅಭಿಮನ್ಯು ಹೋಗಿರೋದಿಲ್ಲ. ಅಭಿಮನ್ಯು ಏನಕ್ಕೆ ಹೋಗಿರಲ್ಲ ಅಂದ್ರೆ ಮಸ್ತಿಲಿರುತ್ತೆ, ಮಸ್ತಿಲಿರೋದ್ರಿಂದ ಹೋಗಿರಲ್ಲ. ಇದು ಆನೆಗಳಿದಾವಲ್ಲ, ಸುಗ್ರೀವ ಮತ್ತೆ ಭೀಮ, ಧನಂಜಯ ಆನೆಗಳಿದ್ದ, ಇದು ಮಹೇಂದ್ರ ಆನೆಗಳ ಮೇಲೆ ಅಟ್ಯಾಕ್ ಮಾಡುತ್ತೆ. ಅಟ್ಯಾಕ್ ಮಾಡಿ ಅಂದ್ರೆ ಮೂರ್ ಆನೆಗಳನ್ನ ಅಟ್ಟಿಸ್ಕೊ ಬಂದ್ಬಿಡುತ್ತೆ. ಅಟ್ಟಿಸ್ಕೊ ಬಂದು ಅವು ವಾಪಸ್ ಬಂದು ಈ ಮಾವುತರುಗಳೆಲ್ಲ ಹಿಂದೆ ಕರ್ಕೊ ಬಂದು ಅದನ್ನ ಅವತ್ತು ಕಾರ್ಯಾಚರಣೆಯನ್ನು ಸ್ಟಾಪ್ ಮಾಡ್ತಾರೆ. ನೆಕ್ಸ್ಟ್ ಡೇ
ಅವತ್ ನೆಕ್ಸ್ಟ್ ಡೇ ಬೆಳಗ್ಗೆ ಹೇಗೆ ಹೋಗುತ್ತೆ, ಯಾರು ಹೋಗ್ತಾರೆ?
ನಮ್ಮ ಕ್ಯಾಪ್ಟನ್ ಅಭಿಮನ್ಯು ಹೋಗ್ತಾರೆ, ಇನ್ಸ್ಪೆಕ್ಟರ್. ರೌಡಿ ಶೀಟರ್ ನಡಿಬೇಕು ಅಂದ್ರೆ ಇನ್ಸ್ಪೆಕ್ಟರ್ ಚಾರ್ಜ್ ತಾಳ್ತಾರೆ, ಹೋಗ್ತಾರೆ. ಹೋದಾಗ ಏನಾಗುತ್ತೆ, ಈ ಮಲಗಿರುತ್ತೆ ಯಾವ್ದು ನಮ್ಮ ಕರಡಿ ಮಲಗಿರುತ್ತೆ.
ಯಾರು? ಕರಡಿ.
ಕರಡಿ ಮಲಗಿದ್ದಾಗ ನಮ್ಮ ಬಿ ಅಭಿಮನ್ಯು ಅಭಿಮನ್ಯು ಹೋಗಿ ಒಂದ್ ಕೊನೆನ ಮುರ್ಕೊಂಡು ಆ ಮಲಗಿರೋ ಜಾಗಕ್ಕೆ ಹೋಗಿ ಎಬ್ಸಿದಾಗ, ಹೊಡೆದು ಎಬ್ಸುತ್ತೆ. ಎಬ್ಬಿಸಿದಾಗ ಇದು ಅಚಾನಕ್ ಅಭಿಮನ್ಯು ಮೇಲೆ ಚಾರ್ಜ್ ಮಾಡುತ್ತೆ. ಅಭಿಮನ್ಯು ಮೇಲೆ ಚಾರ್ಜ್ ಮಾಡಿದಾಗ ಸ್ವಲ್ಪ ನಮ್ಮ ಅಭಿಮನ್ಯುಗೆ ಸೊಂಡ್ಲ ಹತ್ರ ಏಟಾಗುತ್ತೆ. ಏಟಾದ್ಮೇಲೆ ಇದು ಚಾರ್ಜ್ ಮಾಡುತ್ತೆ. ಅದು ಫಸ್ಟ್ ಡೇ ಅಭಿಮನ್ಯು ಮಸ್ತಿಲಿದೆ ಅಂತ ಗೊತ್ತಾಗಿ ಅದು ಸಿಗಲ್ಲ, ಓಡೋಗುತ್ತೆ ಒಂದು ಗುಡ್ಡದ ಹತ್ರ. ಆಮೇಲೆ ನೆಕ್ಸ್ಟ್ ಡೇ ಹೋದಾಗ ಅದನ್ನ ಫೈಟ್ ಆಡಿ ಒಂದು ಹತ್ತು ಇಪ್ಪತ್ತು ನಿಮಿಷ ಫೈಟ್ ಆದ್ಮೇಲೆ ಅದು ಡಾಟ್ ಆಗೋದು. ಡಾಟ್ ಆದ್ಮೇಲೆ ಒಂದು ಎಸ್ಟೇಟ್ ಅಲ್ಲಿ ಬೀಳುತ್ತೆ. ಎಸ್ಟೇಟ್ ಅಲ್ಲಿ ಹಗ್ಗ ಹಾಕ್ತಾರೆ. ಹಗ್ಗ ಹಾಕಿದ್ಮೇಲೆ ಮಹೇಂದ್ರ ಜೊತೆ ಫೈಟ್ ಆಗಾದ್ಮೇಲೆ ದುಬಾರೆ ಕ್ಯಾಂಪಿಗೆ ತಗೊಂಡು
ಹ್ಮ್ ದುಬಾರೆಯಲ್ಲಿ ಇವತ್ತು ಬಿಡುಗಡೆ ಆಯ್ತಾ ಸರ್?
ಇವತ್ತು ಬಿಡುಗಡೆ ಆಯ್ತು. ಮಧ್ಯಾಹ್ನ ಟೈಮಲ್ಲಿ ಮಧ್ಯಾಹ್ನ ಟೈಮಲ್ಲಿ ಬಿಡುಗಡೆ ಆಯ್ತು.
ಬಿಡ್
ನೋಡ್ಬೇಕು ಈಗ ನೋಡಿ, ಯಾವತ್ತೇ ಸರ್ ಈ ಮನುಷ್ಯನ ಮೇಲೆ ಅಟ್ಯಾಕ್ ಮಾಡಿದ್ದಾನೆ ಬೇಗ ಬುದ್ಧಿ ಕಲಿತಾರೆ. ನೀವು ನೋಡಿ, ಯಾವತ್ತು ಎಷ್ಟು ಡೇಂಜರ್ ಆಗಿದ್ದ ಆನೆಗಳಾದ್ರೂ ಕ್ರಾಲಿ ತಗೊಂಡ್ ಹಾಕ ಹಾಕಿದ್ಮೇಲೆ ಬೇಗ ಬುದ್ಧಿ ಕಲಿತಾರೆ. ಅದೇ ಮನುಷ್ಯನ ಮೇಲೆ ಅಟ್ಯಾಕ್ ಮಾಡಿಲ್ಲ, ಸ್ವಲ್ಪ ನಾಚಿಕೆ ಸ್ವಭಾವ ಇದ್ದಿದ್ದ ಆನೆನೆ ಈ ಸೀಗೆ ಸೀಗೆ ಇನ್ನೂ ಆಚೆಗೆ ತೆಗಿಯಕ್ಕಾಗಿಲ್ಲ. ಇದು ಒಂದು ಆಶ್ಚರ್ಯ.
ಹ್ಮ್ ಹ್ಮ್
ಯಾಕಂದ್ರೆ ಮೂರರಿಂದ ನಾಲ್ಕು ಜನನ ಪ್ರಾಣಹಾನಿ ಮಾಡಿದ್ದೆ.
ಹ್ಮ್
ಒಂದೆರಡು ಜನನ ಅಟ್ಟಿಸ್ಕೊಂಡು ಹೋಗಿ ಅವ್ರ ಕಾಲೆಲ್ಲ ಮುರ್ಕೊಂಡು ಹಾಸ್ಪಿಟಲ್ ಅಲ್ಲಿ ಇನ್ನೂ ರಿಕವರಿ ಆಗಿಲ್ಲ. ಅಂತ ಆನೆ ಬೇಗ ರಿಕವರಿ ಆಗುತ್ತೆ, ಬುದ್ಧಿ ಕಲಿಯುತ್ತೆ, ಆಚೆಗೆ ತೆಗಿತಾರೆ. ಅದೇ ಸೀಗೆ ಆಚೆಗೆ ಬಂದಿಲ್ಲ. ಆನೆ ಎಲ್ಲ ಮಾವುತರುಗಳು ಟ್ರೈನ್ ಮಾಡೋದ್ರ ಮೇಲೆ ನಿಂತಿರುತ್ತೆ.
ಒಟ್ಟಾರೆಯಾಗಿ ಇವತ್ತು ಬಿಡುಗಡೆ ಭಾಗ್ಯ ಸಿಕ್ಕಿದೆ.
ಸಿಕ್ಕಿದೆ ಸರ್, ಸಿಕ್ಕಿದೆ.
ಹ.
ಆಮೇಲೆ ಇನ್ನೂ ಒಂದ್ ನಿಮಗೆ ಗೊತ್ತಿಲ್ಲದ ವಿಷಯ ವಿಚಾರ ಅಂತ, ಭೀಷ್ಮ ಈಗೇನ್ ಮೌಂಟೇನ್ ಇದೆ ಭೀಷ್ಮ, ಅದು ಮತ್ತೆ ಕರಡಿ ಅಣ್ಣ ತಮ್ದಿರು.
ಹೌದಾ?
ಎಸ್,
ಹಾ ಹಾ
ಹಂಡ್ರೆಡ್ ಪರ್ಸೆಂಟ್ ಅಣ್ಣ ತಮ್ದಿರು. ಅದು ಇದನ್ನ ಪಕ್ಕ ಅಕ್ಕ ಪಕ್ಕ ನಿಲ್ಸ್ ನೋಡಿ, ಅವೆರಡು ಸೇಮು, ಒಂದೇ ಕ್ರಾಸ್ ಆಗಿದೆ, ಅವೆರಡು ಅಣ್ಣ ತಮ್ಮ.
ಓಹೋ, ಮೌಂಟೇನು ಮತ್ತೆ ಇದು ಭೀಷ್ಮ, ಈಗಿರು ಭೀಷ್ಮ, ಹಿಂದಿನ ಮೌಂಟೇನು.
ಹಿಂದಿನ ಕಾಡಾನೆ ಇದ್ದಾಗ ಮೌಂಟೇನ್, ಇವಾಗ ಭೀಷ್ಮ.
ಈ ಈ ಕರಡಿ ಆನೆ ಮತ್ತೆ ಈ ಬಬ್ರುವಾನ ಇದೆಯಲ್ಲ, ಎರಡು ಪಕ್ಕ ಪಕ್ಕ ನಿಲ್ಸಿದ್ರೆ ಒಂದೇ ತರ ಕಾಣ್ತವೆ, ಅದನ್ನ ಪತ್ತೆ ಮಾಡಕ್ಕೆ ಆಗಲ್ಲ.
ಓಹೋ, ಈಗ ಬಬ್ರುವಾನ.
ಬಬ್ರುವಾನ.
ಸೊ ಒಟ್ಟಾರೆಯಾಗಿ ಇವತ್ತು ಬಿಡುಗಡೆ ಆಗಿದ್ದಾರೆ.
ಹೌದು ಸರ್, ಹೌದು.
ಸರಿ ಸರ್, ಬಿಡುಗಡೆ ಇನ್ನು ಮುಂದೆ ಏನು ನಿಮ್ಮ ಊರಿಗೆ ಕಾರ್ಯಾಚರಣೆಗೆ ಬರ್ಬೋದು?
ಹೌದು ಸರ್, ಹೌದು.
ಕ್ಯಾಪ್ಟನ್ ಹಿಡಿಯೋದಕ್ಕೆ ಬರ್ತಾನ ಅನ್ಸುತ್ತೆ.
ಸರ್. ಕ್ಯಾಪ್ಟನ್ಗೂ ಇದಕ್ಕೂ ತುಂಬಾ ಫ್ರೆಂಡ್ಶಿಪ್.
ಹ್ಮ್
ಕ್ಯಾಪ್ಟನ್ ರೀಸೆಂಟ್ ಆಗಿ ಬಂದಿದ್ದಾನೆ, ಅದು ಕ್ಯಾಪ್ಟನ್ ವಲಸೆ ಬಂದಿದ್ದಾನೆ, ಇದು ಹಿಂದೆ ಇದ್ದಿದ್ದಾನೆ ಕ್ಯಾ ಕರಡಿ. ಆದ್ರೆ ಮಧ್ಯದಲ್ಲಿ ಕ್ಯಾಪ್ಟನ್ ಜೊತೆ ತುಂಬಾ ಚೆನ್ನಾಗಿ ಸಂಬಂಧ. ಮಧ್ಯ ಮಧ್ಯದಲ್ಲಿ ಇದಕ್ಕೆ ಎರಡಕ್ಕೂ ಜಗಳ ಆಗುತ್ತೆ. ಈ ಆನೆ ಕಾರ್ಯಾಚರಣೆ ಹಿಡಿಯಕ್ಕಿಂತ ಮುಂಚೆನೆ ಕ್ಯಾಪ್ಟನ್ ಜೊತೆ ತುಂಬಾ ಜಗಳ ಆಗುತ್ತೆ. ಆ ಏನಕ್ಕೆ ಜಗಳ ಆಗುತ್ತೆ ಅಂದ್ರೆ ಎರಡು ಮಸ್ತಿ ಇರುತ್ತೆ. ನಾನೇ ಟೀಮ್ ಜೊತೆ ಹೋಗಕ್ಕೋಸ್ಕರ ಫೈಟ್ ಆಗುತ್ತೆ ಬಿಟ್ರೆ ಇನ್ನೇನಿಲ್ಲ. ಹಂಗಾಗಿ ನೆಕ್ಸ್ಟ್ ಕ್ಯಾಪ್ಟನ್ ಅಲ್ಲಿ ಮಿಕ್ಕಿದ್ಕೆ ಬರ್ಬೋದು, ನೋಡೋಣ ಕಾಲಕ್ರಮಣ ಏನಾಗುತ್ತೆ ಅಂತ ನೋಡೋದು ಸರ್.
ಸನ್ನಡತೆ ಆಧಾರದ ಮೇಲೆ ಇವತ್ತು ಬಿಡುಗಡೆ.
ಹೌದು ಹೌದು ಹೌದು.